ವಿದ್ಯಾರ್ಥಿಗಳೊಂದು ತರಗತಿಗೆ ಸ್ವಾಗತ. ಸೊ ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಆ ದ್ರೌಪದಿ ಮಲಗಿ ನಿದ್ರಿಸ್ತಾ ಇರ್ತಕ್ಕಂತಹ ಭೀಮನನ್ನು ಯಾವ ರೀತಿ ಎಬ್ಬರಿಸಿದ್ರು, ಆ ಎದ್ದಂತಹ ಭೀಮ ಏನು ಹೇಳ್ದ ಮತ್ತು ಭೀಮನನ್ನು ಕೋಪಗೊಳ್ಳುವಂತೆ ಮಾಡಿ ಆತನನ್ನು ಯಾವ ರೀತಿ ಯುದ್ಧಕ್ಕೆ ಹಾನಿಗೊಳಿಸ್ತಾ ಇರ್ತಕ್ಕಂತಹ ಮಾತುಗಳನ್ನು ಅಲ್ಲಿ ಹೇಳ್ದ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದರೆ, ಇಲ್ಲಿ ಮತ್ತೆ ಅಲ್ಲಿ ಅದನ್ನು ಮುಂದುವರಿಸ್ತಾಳೆ. ರಮಣ ಕೇಳು, ಉಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವನ್ನೇ ನಿರ್ಗಮಿಸುವರು, ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು. ಮಮತೆಯಲ್ಲಿ ನೀ ನೋಡು, ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಟಾರನ ಯಮನ ಕಾಣಿಸಿ ಕರ್ಣಸಂದಳು ಕಾಂತೆ ಕೈ ಮುಗಿದು. ಅಂದರೆ ಇಲ್ಲಿ ರಮಣ ಕೇಳು ಅಂದರೆ ಗಂಡನೇ ಕೇಳು ಅಥವಾ ಪತಿಯೇ ಕೇಳು. ರಮಣ ಕೇಳು ಅಥವಾ ಗಂಡನೇ ಕೇಳು, ತನ್ನನ್ನು ರಮಿಸುವರು ಮಾನಾರ್ಥವನ್ನೇ ನಿರ್ಗಮಿಸುವರು ಅಂತಂದರೆ ಗಂಡನೇ ಕೇಳು, ಉಳಿದವರು ತನ್ನನ್ನು ರಮಿಸುವರು ಅಂದರೆ ಉಳಿದವರು ತನ್ನನ್ನು ಪ್ರೀತಿಸುವರು ಅಥವಾ ಸಂಭೋಗಿಸುವರು. ಆದರೆ ಹೆಣ್ಣಿನ ಮಾನದ ರಕ್ಷಣೆಯ ವಿಚಾರ ಬಂದಾಗ ಮಾತ್ರ ನನ್ನಿಂದ ದೂರವನ್ನು ಸರಿದು ಬಿಡುತ್ತಾರೆ, ನನ್ನಿಂದ ದೂರ ಹೊರಟು ಹೋಗ್ತಾರೆ, ನನ್ನಿಂದ ದೂರ ಹೊರಟು ಹೋಗ್ತಾರೆ. ಸೊ ಹಾಗಾಗಿ ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು, ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲರೂ ಸಹ ನನಗೆ ಗಂಡಂದಿರೇ, ಆದರೆ ಅವರೆಲ್ಲರೂ ಸಹ ಅಸಮರ್ಥರು, ಅಸಮರ್ಥರು. ಹಾಗಾಗಿ ಯಾರು ಅಸಮರ್ಥರು ಅಂತಂದರೆ ಇಲ್ಲಿ ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ. ಸೊ ಇಲ್ಲಿ 5 ಜನ ಗಂಡಂದರು. ಅದನ್ನೇ ಇಲ್ಲಿ ಭೀಮನನ್ನು ಹೊರತುಪಡಿಸಿ ಅವಳು ಹೇಳ್ತಾ ಇರ್ತಕ್ಕಂಥದ್ದು, ಗಂಡನೇ ಕೇಳು, ಪತಿಯೇ ಕೇಳು. ಸೊ ಉಳಿದವರು ತನ್ನನ್ನು ರಮಿಸುವರು, ಉಳಿದವರು ತನ್ನನ್ನು ಪ್ರೀತಿಸುವರು ಅಥವಾ ಸಂಭೋಗಿಸುವರು, ಆದರೆ ಹೆಣ್ಣಿನ ಮಾನದ ರಕ್ಷಣೆಯ ವಿಚಾರ ಬಂದಾಗ ಮಾತ್ರ ನನ್ನಿಂದ ದೂರ ಸರಿದು ಬಿಡ್ತಾರೆ, ನನ್ನಿಂದ ದೂರ ಹೊರಟು ಹೋಗುತ್ತಾರೆ. ಹಾಗಾಗಿ ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು ಅಂದರೆ ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲರೂ ನನಗೆ ಗಂಡಂದರೆ, ಆದರೆ ಅವರು ಅಸಮರ್ಥರು. ಯಾರು ಇಲ್ಲಿ ಅಸಮರ್ಥರು? ಧರ್ಮರಾಯ, ಅರ್ಜುನ, ಭೀಮ ಮತ್ತು ನಕುಲ. ಸರಿ, ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ. ಅಂದರೆ ಭೀಮನನ್ನು ಹೊರತುಪಡಿಸಿ ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವರು ಇವರೆಲ್ಲರೂ ಸಹ ಅಸಮರ್ಥರು, ಉಚಿತ ಬಾಹಿರರು ಅಂದರೆ ಇಲ್ಲಿ ಅಸಮರ್ಥರು. ಹಾಗಾಗಿ ಮಮತೆಯಲ್ಲಿ ನೀ ನೋಡು, ಹಾಗಾಗಿ ನೀನು ನನ್ನನ್ನು ಪ್ರೀತಿಯಿಂದ ನೋಡು, ನನ್ನನ್ನು ಪ್ರೀತಿಯಿಂದ ಕಾಣು. ಸೊ ನೋಡು, ಚಿತ್ತದ ಸಮತೆಯನ್ನು ಬೀಳ್ಕೊಡು, ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಶಾಂತ ಸ್ಥಿತಿಯನ್ನು ಬಿಟ್ಟು ಬಿಡು, ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಶಾಂತ ಸ್ಥಿತಿಯನ್ನು ಬಿಟ್ಟು ಬಿಟ್ಟು ಬೀಳ್ಕೊಡು. ಕುಟಾರನ ಯಮನ ಕಾಣಿಸಿ ಕರ್ಣಸಂದಳು ಕಾಂತೆ ಕೈ ಮುಗಿದು, ನನ್ನ ಪಾಲಿಗೆ ಕೊಡಲಿ ಆಕಾರದಂತೆ ಇರ್ತಕ್ಕಂತಹ ಈ ನಾಯಿಯಾಗಿರ್ತಕ್ಕಂತಹ ಕೀಚಕನಿಗೆ ಯಮನನ್ನು ಕಾಣಿಸುವ ಹಾಗೆ ಮೀಡು. ಅಂದರೆ ಯಮ ಅಂತಂದ್ರೆ ಅಲ್ಲಿ ಸಾವು ಅಂತಕ್ಕಂತಹ ಒಂದು ಅರ್ಥ. ಸೊ ಅವನಿಗೆ ಸಾವು ಅಂತಕ್ಕಂಥದ್ದು ಬರೋ ಹಾಗೆ ಮಾಡು ಅಂತೇಳ್ಬಿಟ್ಟು ಇಲ್ಲಿ ಭೀಮನನ್ನು ಬಡಿದೆಬ್ಬಿಸ್ತಕ್ಕಂತಹ ಒಂದು ಮಾತುಗಳನ್ನು ಇಲ್ಲಿ ಹಾಡ್ತಾ ಇದ್ದಾಳೆ. ಯಾರು? ಇಲ್ಲಿ ದ್ರೌಪದಿಯಾಗಿರ್ತಕ್ಕಂಥವಳು. ರಮಣ ಕೇಳು, ಗಂಡನೇ ಕೇಳು, ಪತಿಯೇ ಕೇಳು, ಉಳಿದವರು ತನ್ನನ್ನು ರಮಿಸುವರು, ಉಳಿದವರು ತನ್ನನ್ನು ಪ್ರೀತಿಸುವರು ಅಥವಾ ಸಂಭೋಗಿಸುವರು, ಆದರೆ ಹೆಣ್ಣಿನ ಮಾನದ ರಕ್ಷಣೆಯ ವಿಚಾರ ಬಂದಾಗ ಮಾತ್ರ ನನ್ನಿಂದ ದೂರ ಹೊರಟು ಹೋಗುತ್ತಾರೆ. ಹಾಗಾಗಿ ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲರೂ ನನಗೆ ಗಂಡಂದರೆ, ಆದರೆ ಅವರೆಲ್ಲರೂ ಸಹ ಅಸಮರ್ಥರು. ಯಾರು? ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ. ಹಾಗಾಗಿ ನೀ ನೋಡು ಮಮತೆಯಿಂದ, ನೀನು ನನ್ನನ್ನು ಪ್ರೀತಿಯಿಂದ ನೋಡು, ನೀನು ನನ್ನನ್ನು ಪ್ರೀತಿಯಿಂದ ನೋಡು, ನೀನು ಮನಸ್ಸಿನಲ್ಲಿರ್ತಕ್ಕಂಥ ಶಾಂತ ಸ್ಥಿತಿಯನ್ನು ಬಿಟ್ಟು ನನ್ನನ್ನು ಪ್ರೀತಿಯಿಂದ ನೋಡಿ, ನನ್ನ ಪಾಲಿಗೆ ಕೊಡಲಿ ಆಕಾರದಂತೆ ಇರತಕ್ಕಂತಹ ಈ ನಾಯಿಯಾಗಿರ್ತಕ್ಕಂಥ ಕೀಚಕನಿಗೆ ಯಮಲೋಕವನ್ನು ಕಾಣಿಸುವ ಹಾಗೆ ಮಾಡು ಅಂತಕ್ಕಂಥ ರೀತಿಯಲ್ಲಿ ಅಲ್ಲಿ ದ್ರೌಪದಿ ಬಂದು ಹೇಳ್ತಾಳೆ. ಸೊ ಇಲ್ಲಿ ರಮಣ ಕೇಳು, ಪತಿಯೇ ಕೇಳು, ಉಳಿದವರು ತನ್ನನ್ನು ರಮಿಸುವರು ಅಂದರೆ ಉಳಿದವರು ತನ್ನನ್ನು ಪ್ರೀತಿಸುವರು. ಮಾನಾರ್ಥವನ ಅಂತಂದರೆ ಮಾನದ ವಿಷಯ ಬಂದಾಗ ನಿರ್ಗಮಿಸುವರು, ನಿರ್ಗಮಿಸು ಅಂದರೆ ಹೊರಟು ಹೋಗುವರು, ದೂರ ಹೊರಟು ಹೋಗ್ತಾರೆ. ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು ಅಂತಂದರೆ ಅಸಮರ್ಥರು. ಹಾಗಾಗಿ ಮಮತೆಯಲ್ಲಿ ನೀ ನೋಡು, ನನ್ನನ್ನು ನೀನು ಮಮತೆಯಲ್ಲಿ ನೋಡು, ಪ್ರೀತಿಯಿಂದ ನೋಡು. ಚಿತ್ತದ ಸಮತೆಯನ್ನು, ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಶಾಂತ ಸ್ಥಿತಿಯನ್ನು ಬೀಳ್ಕೊಡು ಅಂತಂದರೆ ನೀನು ಅದನ್ನು ಮನಸ್ಸಿನಿಂದ ತೆಗೆದುಹಾಕು, ಅಂದರೆ ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಶಾಂತ ಸ್ಥಿತಿಯನ್ನು ಬಿಟ್ಟುಬಿಡು. ಯಾಕೆ? ಕುಟಾರನ ಕೊಡ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು. ಅಂದರೆ ಕುಟಾರ ಅಂತಂದಲ್ಲಿ ಕೊಡಲಿಯಿಂದ ಯಮನ ಕಾಣಿಸಿ ಅಂದರೆ ಯಮನ ಕಾಣಿಸಿ ಅಂದರೆ ಸಾವನ್ನ ತಂದು ಕರುಣಿಸೆಂದಳು, ಕರುಣಿಸು ಎಂದಳು ಕಾಂತೆ ಕೈ ಮುಗಿದು ಅಂದರೆ ದ್ರೌಪದಿ ಕೈ ಮುಗಿದು ಈ ರೀತಿಯಾಗಿ ಬೇಡಿಕೊಳ್ತಾಳೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಒಂದು ರೀತಿಯ ಇಲ್ಲಿ ಅರ್ಥಗಳನ್ನು, ರಮಣ ಅಂತಂದರೆ ಗಂಡ, ಇನ್ನೊಂದರ್ಥ ವಲ್ಲಭ, ಇನ್ನೊಂದರ್ಥ ಪತಿ, ಇನ್ನೊಂದರ್ಥ ಪ್ರಿಯತಮ ಅಂತ ಕರಿತೀವಿ. ಸೊ ರಮಿಸು ಅಂತಂದರೆ ಪ್ರೀತಿಸುವರು ಅಥವಾ ಸಂಭೋಗಿಸುವರು ಅಂತ ಕರಿತೀವಿ. ಸೊ ಇಲ್ಲಿ ಉಚಿತ ಬಾಹಿರರು ಅಂತಂದರೆ ಅಸಮರ್ಥರು ಅಂತಕ್ಕಂಥದ್ದು. ಸೊ ಚಿತ್ತ ಅಂತಂದರೆ ಮನಸ್ಸು, ಇನ್ನೊಂದರ್ಥ ಬುದ್ಧಿ, ಸಮಾನಾರ್ಥಕ ಪದ. ಸೊ ಇಲ್ಲಿ ಕುಟಾರ, ಕುಟಾರ ಅಂತಂದರೆ ಕೊಡಲಿ, ವೆರಿ ವೆರಿ ಇಂಪಾರ್ಟೆಂಟ್ ಪದದ ಅರ್ಥ ಕೊಡಲಿ ಅಂತ ಕರಿತೀವಿ. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂಥ ಒಂದು ಅರ್ಥಗಳಂತಕ್ಕಂಥದ್ದು. ಅದನ್ನು ಇಲ್ಲಿ ನೀವು ನೋಡ್ಬೋದು. ದ್ರೌಪದಿಯಾಗಿರ್ತಕ್ಕಂಥಳು ಪತಿಯೇ ಕೇಳು, ಉಳಿದವರು ತನ್ನನ್ನು ಕೇವಲ ಪ್ರೀತಿಸುವರು ಅಥವಾ ಸಂಭೋಗಿಸುವರು, ಆದರೆ ಮಾನದ ವಿಷಯ ಬಂದರೆ ಅವರೆಲ್ಲರೂ ನಿರ್ಗಮಿಸ್ಬಿಡ್ತಾರೆ, ಅಂದರೆ ನನ್ನಿಂದ ದೂರ ಹೊರಟು ಹೋಗ್ಬಿಡ್ತಾರೆ. ನೀನಿಲ್ಲದೆ ಅಂದರೆ ನಿನ್ನನ್ನು ಬಿಟ್ಟರೆ ಈ ಕೆಲಸಕ್ಕೆ ಅವರೆಲ್ಲರೂ ಅಸಮರ್ಥರು. ಅಂದರೆ ಯಾರು ಅಸಮರ್ಥರು? ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ. ನೀನು ಕೋಪವನ್ನು ಮನಸ್ಸಿನಿಂದ ತೆಗೆದುಹಾಕಿ, ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಅಂದರೆ ಅದರ ಅರ್ಥ ಅದೇ, ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ಶಾಂತ ಸ್ಥಿತಿಯನ್ನು ಬಿಟ್ಟು ನೀನು ನನ್ನನ್ನು ಮಮತೆಯಿಂದ ನೋಡು, ನನ್ನ ಸಂಕಟ ಪರಿಸ್ಥಿತಿಗೆ ನಿನಗೆ ಅರ್ಥವಾಗುತ್ತದೆ. ನೀನು ನಿನ್ನ ಕೊಡಲಿಯಿಂದ ಕೀಚಕನ ಸಾವನ್ನು ತಂದು ತನ್ನನ್ನು ಕರುಣಿಸು ಎಂದು ದ್ರೌಪದಿ ಭೀಮನಿಗೆ ಕೈ ಮುಗಿದು ಬೇಡಿಕೊಳ್ತಾಳೆ. ಸೊ ಈಗ ಬೇಡಿಕೊಂಡಾಗ ಇಲ್ಲಿ ಭೀಮ ಏನು ಉತ್ತರವನ್ನು ಕೊಡ್ತಾನೆ? ಯಾರಿಗೆ? ದ್ರೌಪದಿಗೆ. ಗಮನಿಸಿ, ಕಲಹ ಕಾದಡೆ ನಾವು ರಮಿಸುವರು ಉಳಿದವರು, ಬಳಕೆಯೇನೋ ಗಾದೆಯ ಬಳಕೆ, ಕೆಲವರು ಗಳಿಸಿದರೆ ಕೆಲವರುಂಡು ಜಾರುವರು, ಹಳುಕಿ ನಡೆಯುವನಲ್ಲ ನಿನ್ನಯ, ಹಳಿವ ಹರಿಭವ ಹೇಳಿ ಚಿತ್ತವ ತಿಳಿಹಿಕೊಂಬುದು ನಾವು ಬೀತರು ಧರ್ಮಜನವರೆಗೆ. ನೋಡಿ, ಈಗ ಅವನು ಒಂದು ರೀತಿ ಅಸಹಾಯಕತನದ ಮಾತುಗಳನ್ನು ಹಾಡ್ಬಿಡ್ತಾನೆ. ಯಾರು? ಭೀಮ. ಕಲಹ ಕಾದಡೆ ನಾವು ರಮಿಸುವರು ಉಳಿದವರು, ಬಳಿಕೇನೋ ಗಾದೆಯ ಬಳಕೆ, ಕೆಲವರು ಗಳಿಸಿದರೆ ಕೆಲವರುಂಡು ಜಾರುವರು, ಹಳಕಿ ನಡೆಯುವನಲ್ಲ ನಿನ್ನಯ, ಹಳಿವ ಹರಿಭವ ಹೇಳಿ ಚಿತ್ತವ ತಿಳಿಹಿಕೊಂಬುದು ನಾವು ಬೀತರೋ ಧರ್ಮಜನ ಹೊರಗೆ. ನೋಡಿ ಗಮನಿಸಿ, ಕಲಹ ಕಾದಡೆ ನಾವು ರಮಿಸುವರು ಅಂದರೆ ಇಲ್ಲಿ ಕಲಹ ಅಂತಂದರೆ ಯುದ್ಧ, ಇನ್ನೊಂದರ್ಥ ಜಗಳ, ಇನ್ನೊಂದರ್ಥ ಗಲಭೆ ಅಂತ ಕರಿತೀವಿ. ಅದನ್ನೇ ರಮಿಸುವವರು ಅಂದರೆ ಉಳಿದವರು ಸಹ ರಮಿಸುವರು ಅಂದರೆ ಇಲ್ಲಿ ಜಗಳ ಮತ್ತು ಹೊಡೆದಾಟಕ್ಕಾದರೆ ನಾನು ಬೇಕು, ಉಳಿದವರು ಮಾತ್ರ ನಿನ್ನೊಂದಿಗೆ ರಮಿಸಲು ಮಾತ್ರ ಇರುವರು, ನಿನ್ನನ್ನು ಪ್ರೀತಿಸಲು ಮಾತ್ರ ಇರುವರು. ಯಾಕೆ ಅಂತಂದರೆ ಬಳಕೆ ಗಾದೆಯನ್ನು ಹಾಸಿಗೆ ಹಂಚಿಕೊಳ್ಳಿ ಅಂದರೆ ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು. ಅಂದರೆ ಇದರ ಅರ್ಥ ಜಗಳ ಮತ್ತು ಹೊಡೆದಾಟಕ್ಕಾದರೆ ನಾನು ಬೇಕು, ಉಳಿದವರು ಮಾತ್ರ ನಿನ್ನೊಂದಿಗೆ ರಮಿಸಲು ಮಾತ್ರ ಇರುವರು. ಕೆಲವರು ಗಳಿಸಿದರೆ ಕೆಲವರುಂಡು ಜಾರುವರು ಅಂದರೆ ದುಡಿಯುವಂಥವ್ರು ಯಾರೋ, ಕಷ್ಟಪಟ್ಟು ದುಡಿಯುವಂಥವ್ರು ಯಾರೋ, ಮತ್ತು ಅದನ್ನು ತಿಂದು ಹೋಗುವಂಥವರು ಮತ್ತೊಬ್ಬರು ಎನ್ನುವಂತೆ ಆಯಿತು ನಿನ್ನ ಮಾತು ಅಂತ ಅದರ ಅರ್ಥ. ಏನೇ ಹೇಳಿ ಕೊಡ್ತಾನೆ, ನುಂಚಿಕೊಳ್ಳೋನು ಹಳುಕಿ ನಡೆಯುವವರಲ್ಲ. ಹಳುಕಿ ನಡೆಯುವವರಲ್ಲ ಅಂತಂದರೆ ಎದುರಿ ಬಾಳುವಂಥವನಲ್ಲ, ಹಳುಕಿ ನಡೆಯುವನಲ್ಲ, ಹೆದರಿ ಬಾಳುವಂಥವನಲ್ಲ. ಸಹ ನಾವು ಬೀತವರು ಧರ್ಮಜನ ಹೊರಗೆ, ನಾನು ಸಹ ಧರ್ಮರಾಯನ ವಿಚಾರದಲ್ಲಿ ಭಯಗೊಂಡವರು ಹೊರಗೆ, ಜೊತೆಗೆ ಅಂತ ಪಕ್ಕದಲ್ಲಿ ಅಂತ. ಸೊ ಅಲ್ಲಿ ಭೀಮನು ತಮ್ಮನ್ನು ವಾಸ್ತವ ಪರಿಸ್ಥಿತಿಯನ್ನು ನಿಟ್ಟಿನಲ್ಲಿ ಹೀಗೆ ಹೇಳುತ್ತಾನೆ. ಯುದ್ಧವನ್ನು ನಾವೆಲ್ಲರೂ ಗೌರವಿಸುತ್ತೇವೆ. ಕೆಲವರು ಹಾಸಿಗೆಯ ಸುಖವನ್ನು ಪಡೆದುಕೊಂಡು ಗಳಿಸಿದ ಕೂಡಲೇ ಅನುಭವಿಸಿ ಅಲ್ಲಿಂದ ನುಂಚಿಕೊಳ್ಳುತ್ತಾರೆ. ಆದರೆ ನಾವು ಅಂಥವರಲ್ಲ. ನಾವು ಯುದ್ಧವನ್ನು ಮಾಡುತ್ತೇವೆ ಹಾಗೂ ನಿನ್ನಂತಹ ಹೆಣ್ಣುಗಳಿಗೂ ಸಹಾಯವನ್ನು ಮಾಡುತ್ತೇವೆ. ನಾವು ಹಳುಕಿ ನಡೆಯುವವರಲ್ಲಯ್ಯ ನಿನ್ನಯ. ಈ ಕೆಟ್ಟ ಮಾತುಗಳು ನಿನ್ನ ಮನಸ್ಸಿಗೆ ಅರ್ಥವಾಗಿಸಿ ನನ್ನ ಮನಸ್ಸನ್ನು ತಿಳುವಳಿಕೆಗೆ ಒಳಪಡಿಸುತ್ತೇನೆ. ಆದರೆ ನಾವು ಧರ್ಮರಾಯನ ಜೊತೆ ಇರುವುದರಿಂದ ಭಯದಿಂದಲೇ ಇರುವವರು ಅಂತ. ಅಂದರೆ ಇದರ ಅರ್ಥ ಜಗಳ ಮತ್ತು ಒಡೆದಾಟಕ್ಕಾದರೆ ನಾನು ಬೇಕು, ಉಳಿದವರು ಮಾತ್ರ ನಿನ್ನೊಂದಿಗೆ ರಮಿಸಿ ಸಂತೋಷ ಪಡುವುದಕ್ಕೆ ಮಾತ್ರ ಇರ್ತಾರೆ. ಅಂದರೆ ಕಷ್ಟಪಟ್ಟು ದುಡಿಯುವಂಥವ್ರು ಯಾರೋ ಮತ್ತು ಅದನ್ನು ತಿಂದು ಹೋಗುವಂಥವ್ರು ಮತ್ತೊಬ್ಬರು ಎನ್ನುವಂತೆ ಆಗುತ್ತೆ. ಹಾಗಾಗಿ ಎದುರಿ ಬಾಳುವಂಥವನಲ್ಲ ನಾನು. ನಿನ್ನ ಹಳಿವ ಹರಿಭವ, ನಿನ್ನ ಒಂದು ಕಷ್ಟ ಕಾರ್ಯಗಳನ್ನು ಆ ಧರ್ಮರಾಯನಿಗೆ ಹೇಳಿಕೋ, ನಾನು ಸಹ ಧರ್ಮರಾಯನಿಗೆ ಹೆದರುತ್ತೇನೆ ಅಂತಕ್ಕಂಥ ಒಂದು ಅಸಹಾಯಕತನದ ಮಾತುಗಳನ್ನು ಇಲ್ಲಿ ಹಾಡಿಬಿಡ್ತಾನೆ. ಯಾರು? ದ್ರೌಪದಿ. ಆಗ ಈ ದ್ರೌಪದಿ ಏನು ಹೇಳ್ತಾಳೆ ಅಂತಕ್ಕಂಥ ಒಂದು ಮಾತನ್ನು.